ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode 771ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. First deals of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ 3 ಟಿ ಶರ್ಟ್ 3 ಪ್ಯಾಂಟ್ 900 ರೂಪಾಯಿಗೆ ಸಿಗ್ತಾ ಇದೆ. Hisense 4K resolution TV 55 inches ಇದು ನಿಮಗೆ 26,000 ರೂಪಾಯಿಗೆ ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ನೋಡ್ಕೊಂಡ್ರೆ ಹ್ಯಾಪಿ ಬರ್ತ್ಡೇ ಡೆಕೋರೇಷನ್ ಸೆಟ್ 240 ರೂಪಾಯಿಗೆ ಸಿಗ್ತಾ ಇದೆ. ಬೀನ್ ಬ್ಯಾಗ್ ಸೆಟ್ ನಿಮಗೆ 950 ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ Telegram Channel ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಇವತ್ತಿನ Tech news ಮಾತ್ರ ತುಂಬಾ ಚೆನ್ನಾಗಿದೆ. ಇವತ್ತಿನ Tech news ನ ಮಿಸ್ ಮಾಡ್ಕೊಳೋದಕ್ಕಾದ್ರೆ ಹೋಗ್ಬಿಡಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ಓಪೋ ಇಂದ. Oppo Reno 11 series ಈ ಒಂದು ಮೊಬೈಲ್ಸ್ ನ ಜನವರಿ 11ನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಇವಾಗ ಈ ಮೊಬೈಲ್ಸ್ ಲಾಂಚ್ ಆಗೋದಕ್ಕಿಂತ ಮುಂಚೆನೆ ಅನ್ಬಾಕ್ಸಿಂಗ್ ವಿಡಿಯೋಸ್ ಲೀಕ್ ಆಗಿದೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಮೊಬೈಲ್ ಡಿಸೈನ್ ಮಾತ್ರ ತುಂಬಾ ವೆರೈಟಿ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನೋಡೋದಕ್ಕೂ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಈ ಮೊಬೈಲ್ ಹಿಂದೆಗಡೆ ನಿಮಗೆ ಒಂದ್ ರೀತಿ ಮಾರ್ಬಲ್ ಫಿನಿಶ್ ಆದ್ರೆ ಕೊಟ್ಟಿದ್ದಾರೆ, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ MediaTek Dimensity 8200 ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಿದ್ದಾರೆ. ಮೇನ್ ಕ್ಯಾಮ್ರಾ 50 ಮೆಗಾ ಪಿಕ್ಸೆಲ್ ಇರುತ್ತೆ, ಸೋನಿ ಸೆನ್ಸರ್ ನ ಯೂಸ್ ಮಾಡ್ತಿದ್ದಾರೆ. 32 ಮೆಗಾ ಪಿಕ್ಸೆಲ್ ಪೆರಿಸ್ಕೋಪ್ ಲೆನ್ಸ್ ಕೂಡ ಯೂಸ್ ಮಾಡ್ತಿದ್ದಾರೆ. ಫ್ರಂಟ್ ಕ್ಯಾಮ್ರಾನು ಕೂಡ ನಿಮಗೆ 32 ಮೆಗಾ ಪಿಕ್ಸೆಲ್ ಇರುತ್ತೆ. 80 what fast charging ಗೆ ಸಪೋರ್ಟ್ ಮಾಡುತ್ತೆ. ಮೊಬೈಲ್ ಸ್ಪೆಸಿಫಿಕೇಶನ್ಸ್ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಪ್ರೈಸ್ ನಿಮಗೆ ಒಂದ್ ಸ್ವಲ್ಪ ಜಾಸ್ತಿ ಇರುತ್ತೆ. ರೀಸನಬಲ್ ಪ್ರೈಸ್ ಅಲ್ಲಿ ಅಂತೂ ಸಿಗೋದಿಲ್ಲ, ನಿಮಗೆ ಒಂದ್ ಸ್ವಲ್ಪ ಜಾಸ್ತಿ ಪ್ರೈಸ್ ಅಲ್ಲಿ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ. ಹಾಗೆ ಬಂದ್ಬಿಟ್ಟು Poco X6 series ಈ ಒಂದು ಮೊಬೈಲ್ಸ್ ನ ಕೂಡ ಜನವರಿ 11ನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಲಾಸ್ಟ್ Tech news ಅಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ ಲೀಕ್ ಆಗಿತ್ತು, ಅದು ನಿಮಗೆ ತೋರಿಸಿದ್ದೆ. ಇವಾಗ ಅಫಿಷಿಯಲ್ ಆಗಿನೂ ಕೂಡ ಒಂದ್ ಸ್ವಲ್ಪ ಹೊರಗೆ ಬಂದಿದೆ. ಹಿಂದಿಯಲ್ಲಿ ನಮಗೆ ಬಿಗ್ ಬಾಸ್ ಶೋ ನಡೆಯುತ್ತಲ್ಲ, ಈ ಒಂದು ಬಿಗ್ ಬಾಸ್ ಶೋ ಅಲ್ಲಿ ಸಲ್ಮಾನ್ ಖಾನ್ ಅವ್ರ ಕೈಯಲ್ಲಿ ಈ ಮೊಬೈಲ್ ಸ್ಪಾಟ್ ಆಗಿದೆ. ಸೆಲ್ಫಿ ತಗೊಳೋದಕ್ಕೋಸ್ಕರ ಒಂದು ಮೊಬೈಲ್ ಕಳಿಸ್ತಾರಲ್ಲ, ಆ ಟೈಮಲ್ಲಿ ಈ ಮೊಬೈಲ್ ಸ್ಪಾಟ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಫೋಟೋಸ್ ಇವಾಗ ಇಂಟರ್ನೆಟ್ ಅಲ್ಲಿ ತುಂಬಾನೇ ವೈರಲ್ ಆಗಿದೆ. ಹಾಗೆ ಬಂದ್ಬಿಟ್ಟು ಸ್ಯಾಮ್ಸಂಗ್ ಗ್ಯಾಲಕ್ಸಿ S24 series ನ ಜನವರಿ 17ನೇ ತಾರೀಕು ಲಾಂಚ್ ಮಾಡ್ತಿದ್ದಾರೆ. ಆ ಮೊಬೈಲ್ಸ್ ಗೆ ಸಂಬಂಧಪಟ್ಟ ಲೈವ್ ಇಮೇಜಸ್ ಕೂಡ ಹೊರಗೆ ಬಂದಿದೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಡಿಸೈನ್ ವೈಸ್ ನೀವು ಮೇಜರ್ ಆಗಿ ಚೇಂಜಸ್ ನೋಡೋದಕ್ಕಾದ್ರೆ ಆಗೋದಿಲ್ಲ, ಆಸ್ ಯೂಶುವಲ್ ಸೇಮ್ ಡಿಸೈನ್ ಇರುತ್ತೆ. ಆದ್ರೆ ಸ್ಪೆಸಿಫಿಕೇಶನ್ಸ್ ಅಲ್ಲಿ ಮಾತ್ರ ವಿಪರೀತ ಚೇಂಜಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಫಸ್ಟ್ ಟೈಮ್ ಸ್ಯಾಮ್ಸಂಗ್ ಕಂಪ್ನಿಯವರು AI ನ ಯೂಸ್ ಮಾಡ್ಕೊಂಡು ತುಂಬಾ ಹೊಸ ಹೊಸ ಫೀಚರ್ಸ್ ನ ತರ್ತಾ ಇದ್ದಾರೆ. ಈ ರೀತಿಯಾಗಿ ಎಲ್ಲಾ ಮೊಬೈಲ್ಸ್ ಲಾಂಚ್ ಆಗೋದಕ್ಕಿಂತ ಮುಂಚೆನೆ ಅನ್ಬಾಕ್ಸಿಂಗ್ ವಿಡಿಯೋಸ್, ಲೈವ್ ಇಮೇಜಸ್ ಎಲ್ಲಾನು ಕೂಡ ಲೀಕ್ ಆಗಿದೆ. ಫಸ್ಟ್ ಗೆ ಈ ರೀತಿಯಾಗಿ ಆಗ್ತಾ ಇತ್ತು, ಅನ್ಬಾಕ್ಸಿಂಗ್ ವಿಡಿಯೋಸೇ ಹೊರಗಡೆ ಬರ್ತಾ ಇತ್ತು. ಆಮೇಲೆ ಬರ್ತಾ ಬರ್ತಾ ಕಂಟ್ರೋಲ್ ಆಯ್ತು. ಇವಾಗ ನೋಡ್ಕೊಂಡ್ರೆ ಮತ್ತೆ ಲಾಂಚ್ ಆಗೋದಕ್ಕಿಂತ ಮುಂಚೆನೆ ಫೋಟೋಸ್, ವಿಡಿಯೋಸ್ ಎಲ್ಲ ಲೀಕ್ ಆಗ್ತಾ ಇದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ ಐಫೋನ್ಸ್ ತುಂಬಾ ಕಮ್ಮಿ ಪ್ರೈಸ್ ಗೆ ಸಿಗ್ತಾ ಇದೆ. ಐಫೋನ್ 13, 14, 15, ಸೊ ಈ ರೀತಿಯಾಗಿ ಎಲ್ಲ ಮೊಬೈಲ್ಸ್ ಕೂಡ ಕಮ್ಮಿಗೆ ಸಿಗ್ತಾ ಇದೆ. ಆಪಲ್ ಕಂಪ್ನಿಯವರು ಅಫಿಷಿಯಲ್ ಆಗಿ ಒಂದು ಸೇಲ್ ಸ್ಟಾರ್ಟ್ ಮಾಡಿದ್ದಾರೆ, ವಿಜಯ್ ಸೇಲ್ಸ್ ಅಂತೇಳಿ. ಈ ಒಂದು ಸೇಲ್ಸ್ ಅಲ್ಲಿ ನಿಮಗೆ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಐಫೋನ್ 13 51,000ಕ್ಕೆ ಸಿಗುತ್ತೆ, ಐಫೋನ್ 14 61,000ಕ್ಕೆ ಸಿಗುತ್ತೆ, iPhone 14 Plus 70,000ಕ್ಕೆ ಸಿಗುತ್ತೆ, iPhone 15 70,000ಕ್ಕೆ ಸಿಗುತ್ತೆ. ಇನ್ನು ಪ್ರೋ ವಿಷಯಕ್ಕೆ ಬಂದ್ರೆ iPhone 15 Pro ನಿಮಗೆ 1,22,000ಕ್ಕೆ ಸಿಗುತ್ತೆ. iPhone 15 Pro Max 1,40,000ಕ್ಕೆ ಸಿಗುತ್ತೆ. ಈ ರೀತಿಯಾಗಿ ಮೇಜರ್ ಆಗಿ ಪ್ರೈಸಸ್ ನ ಕಮ್ಮಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹತ್ತತ್ರ 10,000ದಿಂದ 20,000ದವರೆಗೂ ಕಮ್ಮಿ ಮಾಡಿದ್ದಾರೆ. ಯಾರಾದ್ರೂ ಹೊಸದಾಗಿ ಐಫೋನ್ಸ್ ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಅಫಿಷಿಯಲ್ ಆಗಿ ಸೇಲ್ ನಡೀತಾ ಇದೆ. ನಿಮಗೆ ಮೊಬೈಲ್ ಪ್ರೈಸಸ್ ಕೂಡ ಕಮ್ಮಿ ಮಾಡಿದ್ದಾರೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪ್ ಸ್ಟೋರ್ ಹಾಗೆ ಬಂದ್ಬಿಟ್ಟು ಪ್ಲೇ ಸ್ಟೋರ್, ಈ ಎರಡು ಸ್ಟೋರ್ ಇಂದ ತುಂಬಾ ಆಪ್ಸ್ ನ ರಿಮೂವ್ ಮಾಡಿದ್ದಾರೆ. ರೀಸನ್ ಏನು ಅಂದ್ರೆ ಈ ಎಲ್ಲ ಆಪ್ಸ್ ಕೂಡ ಈ ಸಿಮ್ ಮೇಲೆ ರನ್ ಆಗುತ್ತೆ. ಈ ಸಿಮ್ ಅಂದ್ರೆ ನಿಮ್ಗೂ ಕೂಡ ಗೊತ್ತಿರೋದೆ. ಈ ಒಂದು ಆಪ್ ನ ಯೂಸ್ ಮಾಡ್ಕೊಂಡು ತುಂಬಾ ಜನ ಸ್ಕ್ಯಾಮ್ ಮಾಡ್ತಿದ್ದಾರೆ. ಈ ಒಂದು ಸ್ಕ್ಯಾಮ್ ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ, ಇವಾಗ ನಮ್ಮ ಇಂಡಿಯಾದಲ್ಲೇ ಇರ್ತಾರೆ ಇವರೆಲ್ಲರೂ ಕೂಡ, ನಮ್ಮ ಇಂಡಿಯಾದಲ್ಲೇ ಇರ್ತಾರೆ. ನಮ್ಮ ಇಂಡಿಯಾದಲ್ಲಿ ಇದ್ಬಿಟ್ಟು ನಾವು ಬೇರೆ ದೇಶದಲ್ಲಿ ಇದೀವಿ ಅಂತ ಹೇಳ್ಬಿಟ್ಟು ಬೇರೆ ದೇಶದ ಸಿಮ್ ಕಾರ್ಡ್ ನ ಪರ್ಚೇಸ್ ಮಾಡ್ತಿದ್ದಾರೆ. ಪರ್ಚೇಸ್ ಮಾಡಿದ್ದಾದ್ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಮೆಸೇಜ್ ಮಾಡ್ತಾ ಇದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ನಾವು ನಿಮಗೆ ಒಂದು ಪಾರ್ಟ್ ಟೈಮ್ ಜಾಬ್ ಕೊಡ್ತೀವಿ, ಫುಲ್ ಟೈಮ್ ಜಾಬ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಮೆಸೇಜಸ್ ಆದ್ರೆ ಬರುತ್ತೆ. ಈ ಒಂದು ಸ್ಕ್ಯಾಮ್ ತುಂಬಾ ಆಗಿದೆ ಅಂತಾನೆ ಹೇಳ್ಬೋದು. ಪೊಲೀಸ್ ಅವರಿಗೂ ಕೂಡ ಟ್ರ್ಯಾಕ್ ಮಾಡೋದಕ್ಕೆ ಆಗ್ತಾ ಇಲ್ಲ ಎಲ್ಲಿಂದ ಈ ಒಂದು ಮೆಸೇಜಸ್ ಬರ್ತಿದೆ ಅಂತೇಳಿ. ಅದಕ್ಕೆ ಅಫಿಷಿಯಲ್ ಆಗಿನೇ ಪ್ಲೇ ಸ್ಟೋರ್ ಇಂದ, ಆಪ್ ಸ್ಟೋರ್ ಇಂದ ಈ ಒಂದು ಆಪ್ಸ್ ನ ರಿಮೂವ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ನಿಮಗೆ ಏನಾದ್ರೂ ಈ ತರ ಮೆಸೇಜಸ್ ಬಂತು ಅಂದ್ರೆ ರಿಯಾಕ್ಟ್ ಆಗೋದಿಕ್ಕಾದ್ರೆ ಹೋಗ್ಬಿಡಿ. ಅವ್ರು ನಿಮ್ಮ ಹತ್ರ ಯಾವುದೇ ರೀತಿ ಫೀಸ್ ಇಸ್ಕೊಳೋದಿಲ್ಲ, ನಿಧಾನಕ್ಕೆ ಬರ್ತಾ ಬರ್ತಾ ನಿಮ್ಮನ್ನ ಸ್ಕ್ಯಾಮ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಈಸಿ ಮೈ ಟ್ರಿಪ್, ಈ ಒಂದು ಆಪ್ ನಿಮ್ಗೂ ಕೂಡ ಗೊತ್ತಿರೋದೇ, ತುಂಬಾ ಫೇಮಸ್ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ಒಂದು ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಈ ಒಂದು ಆಪ್ ನಮಗೆ ತುಂಬಾನೇ ಯೂಸ್ ಆಗುತ್ತೆ. ಹೋಟೆಲ್ ಬುಕಿಂಗ್ಸ್ ಮಾಡ್ಕೊಳೋದಕ್ಕೆ, ಫ್ಲೈಟ್ ಟಿಕೆಟ್ಸ್ ತಗೊಳೋದಕ್ಕೆ, ಅದೆಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ರೀಸೆಂಟ್ ಆಗಿ ಇವ್ರು ಬಂದ್ಬಿಟ್ಟು ಒಂದು ಅಫಿಷಿಯಲ್ ಡಾಟಾನ ರಿಲೀಸ್ ಮಾಡಿದ್ದಾರೆ. ಈ ಡಾಟಾ ಕೇಳಿದ್ದಾದ್ಮೇಲೆ ಲಿಟ್ರಲಿ ಶಾಕ್ ಆಯ್ತು ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ನಮ್ಮ ಮೋದಿ ಪವರ್ ಏನು ಅಂತ ಹೇಳ್ಬಿಟ್ಟು ಇದರಲ್ಲಿ ಗೊತ್ತಾಗುತ್ತೆ. ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಲಾಸ್ಟ್ 2 ಡೇಸ್ ಇಂದ ನೋಡ್ಕೊಂಡ್ರೆ 10,500 ಹೋಟೆಲ್ ಬುಕಿಂಗ್ಸ್ ಕ್ಯಾನ್ಸಲ್ ಆಗಿದೆ, 5,520 ಫ್ಲೈಟ್ ಟಿಕೆಟ್ಸ್ ಕೂಡ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಇಂಡಿಯಾಯಿಂದ ಮಾಲ್ಡೀವ್ಸ್ಗೆ ಹೋಗ್ತಾ ಇದ್ದಾರೆ. ಅವರು ಈ ಒಂದು ಟಿಕೆಟ್ಸ್ ನ ಕ್ಯಾನ್ಸಲ್ ಮಾಡಿದ್ದಾರೆ. ರೀಸನ್ ಏನು ಅಂದ್ರೆ ಇವಾಗ ಅಟ್ ಪ್ರೆಸೆಂಟ್ ಇಂಡಿಯಾಗೆ ಮಾಲ್ಡೀವ್ಸ್ಗೆ ಒಂದು ಸಣ್ಣ ಯುದ್ಧ ಆದ್ರೆ ನಡೀತಾ ಇದೆ. ಮೇನ್ ರೀಸನ್ ಬಂದ್ಬಿಟ್ಟು ರೀಸೆಂಟ್ ಆಗಿ ನಮ್ಮ ನರೇಂದ್ರ ಮೋದಿ ಅವರು lakshadweep ಗೆ ಹೋಗಿದ್ರು. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿನೂ ಕೂಡ ಒಂದ್ ಸ್ವಲ್ಪ ಟೂರಿಸಂ ನ ಇಂಪ್ರೂವ್ ಮಾಡೋಣ ಅಂತೇಳಿ ಒಂದ್ ಸ್ವಲ್ಪ ಫೋಟೋಸ್ ಆದ್ರೆ ಶೇರ್ ಮಾಡಿದ್ರು. ಈ ಒಂದು ಫೋಟೋಸ್ ನ ನೀವು ಕೂಡ ನೋಡೇ ಇರ್ತೀರಾ. ಈ ಫೋಟೋಸ್ ಶೇರ್ ಮಾಡಿದ್ದಾದ್ಮೇಲೆ ಮಾಲ್ಡೀವ್ಸ್ ಅಲ್ಲಿ ಏನ್ ಮಿನಿಸ್ಟರ್ಸ್ ಇರ್ತಾರಲ್ಲ ಅವ್ರು ಬಂದ್ಬಿಟ್ಟು ನೆಗೆಟಿವ್ ಆಗಿ ರಿಯಾಕ್ಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅವರಿಗೆ ತುಂಬಾನೇ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ. ರೀಸನ್ ಏನು ಅಂದ್ರೆ ಇವಾಗ lakshadweep ಅಲ್ಲಿ ಟೂರಿಸಂ ಜಾಸ್ತಿ ಆಯ್ತು ಅಂದ್ರೆ ಮಾಲ್ಡೀವ್ಸ್ಗೆ ಬರೋ ಜನ ಕಮ್ಮಿ ಆಗ್ಬಿಡ್ತಾರೆ ಅಂತೇಳಿ ಅವ್ರೊಂದ್ ಸ್ವಲ್ಪ ನೆಗೆಟಿವ್ ಕಾಮೆಂಟ್ಸ್ ನ ಪಾಸ್ ಮಾಡಿದ್ದಾರೆ. ನೀವು ಹೋಗ್ಬಿಟ್ಟು ಒಂದು ಫೋಟೋ ಶೇರ್ ಮಾಡಿದ ತಕ್ಷಣ ಯಾರು ಏನೋ lakshadweep ಗೆ ಹೋಗೋದಿಲ್ಲ, ಎಲ್ಲರೂ ಕೂಡ ಮಾಲ್ಡೀವ್ಸ್ಗೆ ಬರೋದಿಲ್ಲ, lakshadweep ಅಲ್ಲಿ ಏನೂ ಇಲ್ಲ, ಮಾಲ್ಡೀವ್ಸ್ ಅಲ್ಲಿ ಎಲ್ಲ ಇದೆ. ಸೊ ಈ ರೀತಿಯಾಗಿ ತುಂಬಾ ನೆಗೆಟಿವ್ ಆಗಿ ರಿಯಾಕ್ಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಇಂಡಿಯನ್ಸ್ಗೆ ತುಂಬಾನೇ ಕೋಪ ಬಂದಿದೆ. ರೀಸನ್ ಏನು ಅಂದ್ರೆ ಮಾಲ್ಡೀವ್ಸ್ಗೆ ಹೋಗೋದು ಅರ್ಧಕ್ಕರ್ಧ ಜನ ನಮ್ಮ ಇಂಡಿಯನ್ಸ್ ಅಂತಾನೆ ಹೇಳ್ಬೋದು. ನಮ್ಮ ಇಂಡಿಯನ್ಸ್ ಇಂದಾನೆ ಮಾಲ್ಡೀವ್ಸ್ ರನ್ ಆಗ್ತಾ ಇದೆ. ಅಂತದ್ರಲ್ಲಿ ಇವ್ರು ನೋಡ್ಕೊಂಡ್ರೆ ನಮ್ಮ ಮೇಲೆ ನೆಗೆಟಿವ್ ಆಗಿ ರಿಯಾಕ್ಟ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾರ್ಯಾರೆಲ್ಲ ಮಾಲ್ಡೀವ್ಸ್ಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರು ಅವರೆಲ್ಲರೂ ಕೂಡ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಅವರೆಲ್ಲರೂ ಕೂಡ lakshadweep ಗೆ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಈ ನ್ಯೂಸ್ ಕೇಳಿದ್ದಾದ್ಮೇಲೆ ನನಗೆ ಬೇಜಾರಾಯ್ತು. ರೀಸನ್ ಏನು ಅಂದ್ರೆ ಒಂದ್ ಸ್ವಲ್ಪ ಸ್ಪೋರ್ಟಿವ್ ಆಗಿ ತಗೋಬೇಕು, ಪ್ರತಿಯೊಂದನ್ನು ಕೂಡ ನೆಗೆಟಿವ್ ಆಗಿ ತಗೊಂಡ್ರೆ ಅದು ತುಂಬಾನೇ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಮಾಲ್ಡೀವ್ಸ್ ಗೌರ್ಮೆಂಟ್ ಅವರು ಕೂಡ ರಿಯಾಕ್ಟ್ ಆಗಿದ್ದಾರೆ. ಇವಾಗ ಯಾರ್ಯಾರೆಲ್ಲ ಕಾಮೆಂಟ್ಸ್ ಮಾಡಿದ್ರಲ್ಲ ಆ ಎಲ್ಲಾ ಮಿನಿಸ್ಟರ್ಸ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಸಾರಿ ಕೇಳಿ ಅಂತ ಹೇಳ್ಬಿಟ್ಟು ಕೇಳ್ತಿದ್ದಾರೆ.
ಈ ತರ ಎಲ್ಲ ಮಾಡಬಾರ್ದು. ಸುಮ್ಮನೆ ಸಾರಿ ಕೇಳೋದ್ಯಾಕೆ, ಮತ್ತೆ ಕಾಮೆಂಟ್ಸ್ ನ ಪಾಸ್ ಮಾಡೋದ್ಯಾಕೆ? ಇವಾಗ lakshadweep ಗೆ ನೋಡ್ಕೊಂಡ್ರೆ ವಿಪರೀತ ಟೂರಿಸಂ ಇಂಪ್ರೂವ್ ಆಗಿದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ ಆಪಲ್ battery gate. ಈ ಒಂದು ಹೆಸರು ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ಯಾರು ಹಳೆ ಐಫೋನ್ಸ್ ಯೂಸ್ ಮಾಡಿದ್ರಲ್ಲ, iPhone 6, iPhone 7, iPhone 8, ಈ ಒಂದು ಮೊಬೈಲ್ಸ್ ಯಾರ್ಯಾರು ಯೂಸ್ ಮಾಡಿದಾರೋ ಅವರಿಗೆ ಈ ಹೆಸರು ತುಂಬಾ ಚೆನ್ನಾಗಿ ನೆನಪಿದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ, ಆಪಲ್ ಕಂಪ್ನಿಯವರು ಒಂದು ಸ್ಕ್ಯಾಮ್ ಮಾಡಿದ್ರು, ಒಂದು ಅಪ್ಡೇಟ್ ರಿಲೀಸ್ ಮಾಡಿದ್ರು. ಆ ಅಪ್ಡೇಟ್ ಮಾಡ್ಕೊಂಡಿದ್ದಾದ್ಮೇಲೆ ಆ ಮೊಬೈಲ್ಸ್ ಅಲ್ಲಿ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಅನ್ನೋದು ಡೌನ್ ಆಗಿತ್ತು ಅಂತಾನೆ ಹೇಳ್ಬೋದು. ಬೇಕಂತಾನೆ ಆಪಲ್ ಕಂಪ್ನಿಯವರು ಈ ಕೆಲಸ ಮಾಡಿದ್ರು. ಏನಂದ್ರೆ ಹೊಸ ಮೊಬೈಲ್ಸ್ ತಗೊಂತಾರೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿದ್ರು. ಅದಾದ್ಮೇಲೆ ಅಮೆರಿಕಾದಲ್ಲಿರೋರು ತುಂಬಾ ಜನ ಆಪಲ್ ಕಂಪ್ನಿ ಮೇಲೆ ಕೇಸ್ ಹಾಕಿದ್ರು. ಇವಾಗ ಆಪಲ್ ಕಂಪ್ನಿಯವರು ಒಪ್ಕೊಂಡಿದ್ದಾರೆ, ನಾವು ಈ ತಪ್ಪು ಮಾಡಿದೀವಿ, ನಾವು ಬೇಕಂದ್ರೆ ಫೈನ್ ಕಟ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗೆ ಬಂದ್ಬಿಟ್ಟು ಯಾರ್ಯಾರೆಲ್ಲ ಈ ಒಂದು ಮೊಬೈಲ್ಸ್ ನ ಪರ್ಚೇಸ್ ಮಾಡಿದ್ರು ಅವ್ರಿಗೆಲ್ಲರಿಗೂ ಕೂಡ ಹತ್ತತ್ರ $92 ವರೆಗೂ ಪೇ ಮಾಡ್ತಾ ಇದ್ದಾರೆ. ನಮ್ಮ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ 7,000ದಿಂದ 8,000 ಆಗುತ್ತೆ ಅಂತಾನೆ ಹೇಳ್ಬೋದು. ಅವ್ರ ಬ್ಯಾಂಕ್ ಅಕೌಂಟಿಗೆ ಡೈರೆಕ್ಟ್ ಆಗಿ ಈ ಒಂದು ದುಡ್ಡು ಹಾಕ್ತಾ ಇದ್ದಾರೆ. ನಮ್ಮ ಇಂಡಿಯಾದಲ್ಲಿ ಈ ದುಡ್ಡು ಯಾರಿಗೂ ಕೂಡ ಹಾಕಿಲ್ಲ. ರೀಸನ್ ಏನು ಅಂದ್ರೆ, ಅಮೆರಿಕಾದಲ್ಲಿರೋರು ಕೇಸ್ ಹಾಕಿರೋದು, ಅಮೆರಿಕಾದಲ್ಲೇ ಈ ಒಂದು ನ್ಯಾಯ ಸಿಕ್ಕಿರೋದು. ನಮ್ಮ ಇಂಡಿಯಾದಲ್ಲಿ ಯಾರು ಕೂಡ ಕೇಸ್ ಹಾಕಿಲ್ಲ. ಅದಕ್ಕೋಸ್ಕರ ಅಮೆರಿಕಾದಲ್ಲಿ ಈ ಒಂದು ಮೊಬೈಲ್ಸ್ ನ ಯಾರ್ಯಾರು ಪರ್ಚೇಸ್ ಮಾಡಿದ್ರು ಅವ್ರಿಗೆಲ್ಲರಿಗೂ ಕೂಡ ಅಫಿಷಿಯಲ್ ಆಗಿ 8-8 ಸಾವಿರ ಕೊಡ್ತಿದ್ದಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಿನ್ನೆ Yash ಅವ್ರ ಬರ್ತಡೇ ಎಲ್ಲರಿಗೂ ಕೂಡ ಗೊತ್ತಿರೋದೇ. ಹೆವಿಯಾಗಿ ತುಂಬಾ ಜನ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಿನ್ನೆನೆ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಇನ್ಸಿಡೆಂಟ್ ಕೇಳಿದ್ದಾದ್ಮೇಲಂತೂ ಲಿಟ್ರಲಿ ತುಂಬಾನೇ ಬೇಜಾರಾಯ್ತು. ರೀಸನ್ ಏನು ಅಂದ್ರೆ, ಒಂದು 3 ಜನ ಸ್ಪಾಟ್ ಅಲ್ಲೇ ಸತ್ತೋಗಿದ್ದಾರೆ. ಈ ಒಂದು ಇನ್ಸಿಡೆಂಟ್ ಯಾವ ರೀತಿ ನಡೆದಿದೆ ಅಂದ್ರೆ, ಗದಗಲ್ಲಿ ಈ ಒಂದು ಇನ್ಸಿಡೆಂಟ್ ನಡೆದಿದೆ. ಫ್ಯಾನ್ಸ್, ಸೊ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ರಾತ್ರಿಯಿಂದನೇ ಪಾಪ ಅವರು ಪ್ರಿಪರೇಷನ್ ಮಾಡ್ಕೊಂತಾ ಇದ್ದಾರೆ, ಎಲ್ಲೆಲ್ಲಿ ಬ್ಯಾನರ್ ಕಟ್ಟಬೇಕು, ಎಲ್ಲೆಲ್ಲಿ ಏನೇನ್ ಮಾಡ್ಬೇಕು ಅಂತೇಳಿ. ಒಂದು ಬ್ಯಾನರ್ ನ ಕಂಪ್ಲೀಟ್ ಆಗಿ ಕಟ್ಟಿದ್ದಾರೆ. ಇವಾಗ ಅದನ್ನ ನಿಲ್ಲಿಸಬೇಕು. ಸೊ ಎಲ್ಲಾರು ಕೂಡ ಎತ್ಕೊಂಡೋಗಿ ನಿಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಮೇಲ್ಗಡೆ ವೋಲ್ಟೇಜ್ ವೈರಿಗೆ ಟಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಮಿಸ್ ಆಗಿ ಟಚ್ ಆಗ್ಬಿಟ್ಟಿದೆ, ಆಕ್ಸಿಡೆಂಟಲ್ ಆಗಿ ಟಚ್ ಆಗಿದೆ ಅಂತಾನೆ ಹೇಳ್ಬೋದು. ಟಚ್ ಆದ ತಕ್ಷಣ ಸ್ಪಾಟ್ ಅಲ್ಲೇ 3 ಜನ ಸತ್ತೋಗಿದ್ದಾರೆ. ಒಂದು ವಿಡಿಯೋನು ಕೂಡ ಹೊರಗೆ ಬಂದಿದೆ. ಆ ವಿಡಿಯೋನ ನೀವೇನಾದ್ರೂ ನೋಡಿದೀರಾ ಅಂದ್ರೆ ನೀವೇ ಭಯ ಪಟ್ಬಿಡ್ತೀರಾ. ಆ ರೀತಿಯಾಗಿ ಪಾಪ ಅವರು ಕೂತ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ಸ್ವಲ್ಪ ಹುಷಾರಾಗಿರಿ. ಇವಾಗ Yash ಅವರು ಕೂಡ ಹೇಳಿರೋದಷ್ಟೇ, ನೀವು ಫ್ಯಾನ್ಸ್ ಮಾಡಿ ಸೆಲೆಬ್ರೇಟ್ ಮಾಡಿ, ಬೇಡ ಅಂತ ಹೇಳೋದಿಲ್ಲ. ನಿಮ್ಮ ಹುಷಾರಲ್ಲಿ ನೀವಿರ್ಬೇಕು. ರೀಸನ್ ಏನು ಅಂದ್ರೆ, ಇವತ್ತು ನಿಮಗೆ ಏನಾದ್ರೂ ಆಯ್ತು ಅಂದ್ರೆ ಬೇರೆ ಯಾವ ಹೀರೋನು ಕೂಡ ನಿಮಗೆ ಬಂದ್ಬಿಟ್ಟು ಹೆಲ್ಪ್ ಮಾಡೋದಿಲ್ಲ. ನಾಳೆ ದಿವಸ ನೀವಾಗೆ ನಿಮ್ಮನ್ನೇ ರಿಕವರ್ ಆಗ್ಬೇಕಾಗತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬೇರೆಯವ್ರ ಜೊತೆ ಸ್ಪೆಂಡ್ ಮಾಡಿ, ಫ್ಯಾನ್ಸ್ ಇರ್ತಾರೆ, 100% ಸೆಲೆಬ್ರೇಟ್ ಮಾಡಿ, ಬೇಡ ಅಂತ ಹೇಳೋದಿಲ್ಲ. ನಿಮ್ಮ ಹುಷಾರಲ್ಲಿ ನೀವಿರ್ಬೇಕು. ಇವಾಗ ಯಾರಿಗೇ ಆಗ್ಲಿ ಪಾಪ ಅವ್ರಿಗೂ ಕೂಡ ಗೊತ್ತಿಲ್ಲ ಮೇಲ್ಗಡೆ ವೈರ್ ಟಚ್ ಆಗುತ್ತೆ ಅಂತೇಳಿ, ಏನೋ ಆಕ್ಸಿಡೆಂಟಲ್ ಆಗಿ ಟಚ್ ಆಗ್ಬಿಡ್ತು. ಅದು ಕೂಡ ಒಂದ್ ಸ್ವಲ್ಪ ಹುಷಾರಾಗಿರ್ಬೇಕು. ಒಂದ್ ಸ್ವಲ್ಪ ಹುಷಾರಾಗಿದ್ದಿದ್ರೆ ಇವತ್ತು ಅವ್ರು 3 ಜನನೂ ಕೂಡ ಇರ್ತಾ ಇದ್ರು. ಇವಾಗ 3 ಜನನೂ ಕೂಡ ಸ್ಪಾಟ್ ಅಲ್ಲೇ ಸತ್ತೋಗಿದ್ದಾರೆ. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿ. ಇಷ್ಟ ಗೈಸ್, ಇವತ್ತು ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.